Hello guys, welcome to Keerthi Akhilesh channel. I hope ಎಲ್ಲರೂ ಸೇಫಾಗೆ ಆರಾಮ್ಸೆ ಖುಷಿ ಖುಷಿಯಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀವಿ. ಇವತ್ತಿನ ಖುಷಿ ವಿಷಯ ಈ ವಿಡಿಯೋನಲ್ಲಿ ಏನಂದರೆ, ನಮ್ಮೂರಲ್ಲಿ ಊರಬ್ಬ ಆಗ್ತಾಯಿದೆ. After very very long, like ಊರಬ್ಬ ನೀವೆಲ್ಲರೂ ಕೇಳಿರ್ಬೋದು. ಮೇ ಬಿ ಒಂದೊಂದು ಊರಲ್ಲಿ ಒನ್ ಇಯರ್ ಮಾಡ್ತಾರೆ, ಫೋರ್ ಇಯರ್ಸ್ ಗ್ಯಾಪಲ್ಲಿ ಮಾಡ್ತಾರೆ, ತ್ರೀ ಇಯರ್ಸ್ ಗ್ಯಾಪಲ್ಲಿ ಮಾಡ್ತಾರೆ. ಬಟ್ ನಮ್ಮ ಸೋಮನಹಳ್ಳಿನಲ್ಲಿ after completely eighteen years eighteen years ಗ್ಯಾಪಲ್ಲಿ ಮಾಡಿದ್ದೀವಿ. ಸೊ ಈ ಊರಬ್ಬ ನಮಗೆ ತುಂಬಾ ಸ್ಪೆಷಲ್ ಆಗಿತ್ತು. ಸೊ ಬನ್ನಿ, ಏನೇನು ಪ್ರಿಪ್ರೇಷನ್ ಮಾಡಿದ್ವಿ ಅಂತ ನೋಡೋಣ. ಸೊ ನಾವು ಈವ್ನಿಂಗ್ ಊಟ ಭಟ್ರೆ ಮಾಡಲಿ ಅಂತ ಹೇಳಿಬಿಟ್ಟಿದ್ವಿ. ಸೊ ಮನೇಲಿ ಅಮ್ಮಗೆ ತುಂಬಾ ಕೆಲಸ ಇರುತ್ತೆ ಅಂತ. ಸೊ ಸಂಜೆ ಆಗಿದ್ದ ಅಷ್ಟರಲ್ಲಿ ತುಂಬಾ ಚೆನ್ನಾಗಿತ್ತು. ನಮ್ಮೂರಂತೂ ಫುಲ್ what to say ಲೈಟ್ಸಿಂದ ಫುಲ್ ಆವರಿಸ್ಕೊಂಬಿಟ್ಟಿತ್ತು. ಸೊ ಇಲ್ಲಿ ನೋಡಿ, ನನ್ನ ತಂಗಿನೂ ನಮ್ಮಮ್ಮ ನಮ್ಮ ದೊಡ್ಡಮ್ಮ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ಮೇಜರ್ ಏನಂದರೆ, ಆಲ್ಮೋಸ್ಟ್ ಬೆಂಗಳೂರವ್ರಿಗೆ ಎಳ್ವಾರ ಅಂದರೆ ಏನಂತಾನೆ ಗೊತ್ತಿರಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಎರಡು ಹಸು ಮಧ್ಯ ಸೊ ಸೌದೆಗಳಿಟ್ಟಿದ್ದಾರೆ. ಈ ಸೌದೆಗಳ ಮೇನ್ ಪರ್ಪಸ್ ಏನಂದರೆ, ಸೊ ನಾಳೆ ದೇವ್ರ ಮುಂದೆ ಕೊಂಡ ನಡೆಯುತ್ತೆ. ಸೊ ಕೊಂಡ ಅಂದರೆ ಈ ಸೌದೆನ ಯಾರ್ಯಾರ ಹಸು ಎಷ್ಟೊಂದು ಹಸು ಬಂದಿರುತ್ತಲ್ಲ, ಎಲ್ಲ ಒಂದು ಕಡೆ ದೇವಸ್ಥಾನದ ಮುಂದೆ ಅಕಾಮಿಡೇಟ್ ಮಾಡಿ, ಸೊ ಲಾಸ್ಟಲ್ಲಿ ಅದಕ್ಕೆ ಪೂಜೆ ಮಾಡಿ, ಸೊ ಮಧ್ಯರಾತ್ರಿಯಿಂದನೇ ಅದಕ್ಕೆ ಬೆಂಕಿ ಇಡ್ತಾರೆ. ಸೊ ಆ ಬೆಂಕಿನ ಕಾದಿ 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 ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಫುಲ್ ಕೆಂಡ ಆಗಿರುತ್ತೆ. ಸೊ ಈ ಕೆಂಡನ ಅದ್ರ ಮೇಲೆ ನಡೆಯೋದೇ ಕೊಂಡ ಅಂತಾರೆ. So this is a just small information about ಎಳ್ವಾರ ಅಂದರೆ ಏನಂತ ನೋಡ್ಬೋದು. ಸೊ ಇಲ್ಲಿ ನೋಡಿ, ನಮ್ಮ ಮನೇಲಂತೂ ಮೂರು ಎಳ್ವಾರ ಕಟ್ಟಿದ್ದೀವಿ, ಅಂದರೆ ಮೂರು ಜೊತೆ ಹಸು ಕಟ್ಟಿದ್ದೀವಿ. ಸೊ ನಮ್ಮದೇ ಎರಡು ಜೊತೆ ಹಸು, ಇನ್ನೊಂದು ಕಿಶೋರ್ ಫ್ರೆಂಡ್ ಅವ್ರದ್ದು. ಸೊ ಕಿಶೋರ್ ಬೆಳಗ್ಗೆನೆ ಹೋಗಿ ಅದಕ್ಕೆ ಏನೇನು ಬೇಕೋ ಹೂವು ಏನೇನು ಬೇಕೋ ಎಲ್ಲ ತೊಗೊಂಬಂದ್ಬಿಟ್ಟಿದ್ದ. ಸೊ ನಮ್ಮ ಮನೇಲಂತೂ ಫುಲ್ ಮಕ್ಕಳೆಲ್ಲ ಎಕ್ಸೈಟ್ಮೆಂಟ್ ಆಗಿ, ನಮ್ಮನೆ ಕಸಿನ್ಸು ರಿಲೇಟಿವ್ಸ್ ಎಲ್ಲ ಎಕ್ಸೈಟ್ಮೆಂಟ್ ಆಗಿ ಎಳ್ವಾರನ ತುಂಬಾ ಪ್ರೀತಿಯಿಂದ ಚೆನ್ನಾಗೇ ರೆಡಿ ಮಾಡ್ತಾರೆ. ಸೊ ಇದನ್ನ ನೋಡೋಕ್ಕೇ ಒಂದು ಖುಷಿ. ಸೊ ಈ ಈ ನೋಡೋ ನೋ ಈ ಪ್ರಿಪ್ರೇಷನ್ ಆದಾಗ ಆ ಮಾತು, ಸೊ ಟಾಂಟಿಂಗ್ನೆಸ್ಸು, ಫನ್ನಿನೆಸ್ಸು, ಇದನ್ನು ಆ ಮೂಮೆಂಟ್ ಎಂಜಾಯ್ ಮಾಡೋದೇ ಒಂದು ಖುಷಿ. ಸೊ ಇಲ್ಲಿ ನೋಡಿರ್ಬೋದು, ಎಳ್ವಾರ ಬಂತಂತ ಬೇಗ ಹೋಗಿದ್ರಿ. ಈ ಸರ್ರ ಅಟೈರ್ ನೋಡಿ, ತುಂಬಾ ಪರ್ಫೆಕ್ಟಾಗಿ ಕಾಣಿಸ್ತಾ ಇತ್ತು ಆ ಹಸು ಜೊತೆ. ಸೊ ನಮ್ಮೂರಲ್ಲಿ ಫುಲ್ ಲೈಟ್ ಎಲ್ಲ ಜಗಮಗ, ಫುಲ್ ವೈಬ್ ಕಳೆನೇ ತುಂಬ ಚೆನ್ನಾಗಿತ್ತು. ಏಯ್ಟೀನ್ ಇಯರ್ಸ್ ಹಿಂದೆ ಏನಾಗಿತ್ತಂತ ನಂಗೆ ಕ್ಲಿಯರಾಗಿ ನೆನಪಿಲ್ಲ. ಬಟ್ ಈ ವರ್ಷ ಊರಬ್ಬ ನನ್ನ ಲೈಫ್ ಟೈಮ್ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಊರಬ್ಬ ಅಂದರೆ ಇಲ್ಲಿ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸೊ ಈ ಊರಬ್ಬ ಮಾಡೋಕ್ಕೆ ಪ್ರಿಪ್ರೇಷನ್ ಆಗಿ ಆಲ್ಮೋಸ್ಟ್ ಒನ್ ಟ್ವೆಂಟಿ ಥರ್ಟಿ ಡೇಸಿಂದ. ಸೊ ಫಸ್ಟ್ನೇ ತಂಪು, ಎರಡನೇ ತಂಪು, ಮೂರನೇ ತಂಪು, ಅದ್ರ ಮಧ್ಯ ಬಸವಣ್ಣನ ಕೊಂಡ ಅಂತ ಎಲ್ಲ ನಡೀತು. ಸೊ ಊರಬ್ಬ ಅಂದರೆ ಅದಕ್ಕೂ ತುಂಬ ಚೆನ್ನಾಗಿ ಪ್ರೊಸೆಸ್ ಮಾಡಿದ್ರು. ಸೊ ಸ್ಟೆಪ್ ಬೈ ಸ್ಟೆಪ್ಸ್ ಯಾವ ಥರ ರೀತಿ ರಿವಾಜ್ ಮಾಡಬೇಕು ಅದೆಲ್ಲ ಮಾಡಿದ್ರು. ಸೊ ಇಲ್ಲಿ ನೋಡಿ, ಫೋಟೋ ಸೆಷನ್ ಆಗ್ತಾ ಇದೆ. ಈ ಸತಿ ನಮ್ಮೂರಿಗೆ ಡಿ ಬಾಸ್ ಹಸು ಬಂದಿತ್ತಂತೆ. ಹಾಗೆ ಎಳವಾರ ಬಂದು ಎಲ್ಲ ರಾಜ್ಯ ಬೀದಿನಲ್ಲಿ ಹೋಗುತ್ತೆ. ಸೊ ಈ ಈಗ for example two to three hours ಆಗುತ್ತೆ ಈ ಪ್ರೋಸೆಸ್ ಆಗಿ ಲೈಕ್ ದೇವಸ್ಥಾನ ಹತ್ರ ಹೋಗೋಕ್ಕೆ. ಸೊ ಎಲ್ಲರೂ ಮನೆ ಮುಂದೆ ಎಕ್ಸೈಟೆಡ್ ಆಗಿ ಎಲ್ಲರೂ ನೋಡೋಕೆ ಬಂದಿರ್ತಾರೆ. ಹಾಗೆ ಅಲ್ಲಿ ಅಣ್ಣಮ್ಮ ವಿಗ್ರಹ ತಂದಿದ್ರು. ಸೊ ಅಲ್ಲಿ ಬಂದ್ವಿ ನೆಕ್ಸ್ಟ್ ರೋಡಲ್ಲೇ. ಸೊ ಊರಲ್ಲಿ ಎಲ್ಲ ಕಾರ್ನರ್ಸಲ್ಲೂ ಒಂದೊಂದು ಥರ ಸೆಲೆಬ್ರೇಷನ್ನು. ಸೊ ಯಾರ ಯಾರಿಗೆ ತುಂಬ ಯಾವ ಕಡೆ ಇಂಟ್ರೆಸ್ಟ್ ಇದೆ, ಫಾರ್ ಎಕ್ಸಾಂಪಲ್ ಆಲ್ಮೋಸ್ಟ್ ಜಾಸ್ತಿ ಜನ ಗಂಡು ಮಕ್ಕಳು ಹಸು ಹತ್ರ ಇದ್ದರು. ಇಲ್ಲಿ ಹೆಣ್ಮಕ್ಳೆಲ್ಲ ಅಣ್ಣಮ್ಮ ದೇವ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಸೊ ಮಕ್ಕಳೆಲ್ಲ ನೀವು ಆಬ್ವಿಯಸ್ಲಿ ಹಸು ಹತ್ರನೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ತುಂಬಾ ವೈಬ್ ವೈಬ್ ಇತ್ತು ಈ ಸತಿ ಊರಹಬ್ಬದಲ್ಲಿ. ನಾನಂತೂ ನೆಕ್ಸ್ಟ್ ಊರಹಬ್ಬ ನೆಕ್ಸ್ಟ್ ಯಾವಾಗ ಮಾಡ್ತಾರಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಈಗಲೇ almost one two three days ಆಗಿದೆ ಊರಹಬ್ಬಕ್ಕೆ. Still I am excited for next ಊರಹಬ್ಬ. ಇಲ್ಲಿ ನೋಡಿ, ಅಪ್ಪ ಬೆಳಿಗ್ಗೆ ಚೆನ್ನಾಗಿ ಬಿಸಿಲಾಗುತ್ತೆ, ಸುಮ್ಮನೆ ಮನೆ ಮುಂದೆ ಕೂತ್ಕೊಳ್ಳೋರ್ಗೆ ಬಿಸಿಲಾಗುತ್ತೆ ಅಂತ ಸೊ ಗ್ರೀನ್ ಕಲರ್ ಪರ್ದ ಎಳಿತಾ ಇದ್ದಾರೆ. ಸೊ ಏಯ್ಟೀನ್ ಇಯರ್ಸ್ ಬ್ಯಾಕೆ ಏನಾಗಿತ್ತು ಅಂದರೆ, ಆಗಲೇ ತುಂಬ ಸ ಕಡಿಮೆ ವೆಹಿಕಲ್ ಇದ್ದಾಗಲೇ ನಮ್ಮೂರಲ್ಲಿ ಆಲ್ಮೋಸ್ಟ್ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತಂತೆ. ಸೊ ಅದ್ರ ಬಗ್ಗೆ ಹಾಗೆ ನನ್ನ ಯಜಮಾನ್ರಿಗೆ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ಯಾರಿಗೂ ರೋಡಲ್ಲಿ ಪೆಂಡಲ್ ಹಾಕಕ್ಕೆ ಬಿಟ್ಟಿಲ್ಲ. ಯಾರ್ಯಾರಿಗೆ ಅನುಕೂಲ ಸೈಡ್ ಖಾಲಿ ಸೈಟಲ್ಲಿ ಇದೆಯಲ್ಲ ಆ ಜಾಗದಲ್ಲಿ ಹಾಕ್ಬೋದು, ಇಲ್ಲ ಅವ್ರು ಟೆರೆಸ್ ಮೇಲೆ ಹಾಕ್ಬೋದು ಅಂತ ಹೇಳಿದರು. ಸೊ ರೋಡಲ್ಲಿ ಯಾರಿಗೂ ಹಾಕಕ್ಕೆ ಬಿಟ್ಟಿರಲಿಲ್ಲ. ಸೊ ಟ್ರಾಫಿಕ್ ಎಲ್ಲ ಈಸಿಯಾಗಿ ಮೂವ್ ಮೂವ್ ಆಗಲಿ ಅಂತ. ಸೊ ಹಾಗೆ ನನ್ನ ನಾಳೆಗೆ ನೇಲ್ ಪೇಂಟ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಅಮ್ಮ ಎಲ್ಲ ಹೆಂಗಸರಿಗೆ ಅರ್ಶಿನ ಕುಂಕುಮ ಕೊಟ್ಟು ತಂಬಿಟ್ಟು ಪ್ರಸಾದ ಥರ ಕೊಡೋಣ ಅಂತ ಎಲ್ಲರಿಗೂ ಪ್ಯಾಕ್ ಮಾಡಿ ಇಡ್ತಾಯಿದ್ರು. ಸೊ ಹಾಗೆ ಹೆಲ್ಪ್ ಮಾಡ್ತಾಯಿದ್ದೆ. ಸೊ ಅಲ್ಲಿ ಮೂಟೆ ಇತ್ತು, ನಾನು ಹೇಮಂತ ಜರುಗಿಸ್ತಾ ಇದ್ವಿ, ಎಲ್ಲ ಒಂದು ಕಡೆ ಸಾರ್ಟ್ ಮಾಡ್ತಾಯಿದ್ವಿ. ಸೊ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಎಲ್ಲರೂ ಬಂದುಬಿಡ್ತಾರೆ ಅಂತ ಕ್ಲಿಯರಾಗಿ ಮಾಡ್ತಾಯಿದ್ವಿ. ಕಿಶೋರ್ ಬೆಳಗ್ಗೆನೆ ಹೋಗಿ ಲೈಕ್ ಹಸುಗೆ ಏನೇನು ಬೇಕೋ ಮನೆಗೆ ತೋಮಾಲೆ ಲೈಕ್ ಹೂವು ಎಲ್ಲ ತೊಗೊಂಡು ಬಂದ್ಬಿಟ್ಟಿದ್ದ. ಸೊ ಅದನ್ನು ಸಾರ್ಟ್ ಮಾಡ್ತಾಯಿದ್ದೀವಿ. ಸೊ ಮುಂದೆ ಬಾಗಿಲಿಗೆ, ಹಿಂದೆ ಬಾಗಿಲಿಗೆ ಎಲ್ಲ ಕಡೆ ಹೂವದಿಂದನೇ ಡೆಕೋರೇಷನ್ ಮಾಡಿ, ಹಾಗೆ ಲಡ್ಡು ಹೆಲ್ಪ್ ತೊಗೊಂಡು ತೋರಣ ಕಟ್ತಾಯಿದ್ವಿ. ಸೊ ಹೂವು ಡೆಕೋರೇಷನ್ ಮಾಡ್ತಾಯಿದ್ವಿ.
ಇದೆಲ್ಲ ಆಗಷ್ಟರಲ್ಲಿ ಆಲ್ಮೋಸ್ಟ್ ತುಂಬ ಲೇಟ್ ಆಗಿತ್ತು. ಹಾಗೆ ಊಟ ರೆಡಿ ಆಗಿದೆಯಾ ಅಂತ ಚೆಕ್ ಮಾಡೋಕ್ಕೆ ಹೋದರೆ ನಾಳೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾಯಿದ್ರು. ಹಾಗೆ ಬಜ್ಜಿ ಹಾಕ್ತಾಯಿದ್ರು ಅಲ್ಲಿ. ಸೊ ಊಟಕ್ಕೆ ಹಾಗೆ ರೆಡಿ ಮಾಡಿಕೊಂಡು ನಾನೇ ಎಲ್ಲರಿಗೂ ಊಟ ಬಡಿಸ್ದೆ ಆಲ್ಮೋಸ್ಟ್. ಸೊ ಇಲ್ಲಿ ಪಕ್ಕದ ಮನೆಯವ್ರು ಏನು ಮಾಡಿದ್ದಾರೆ ಅಂದರೆ ನೋಡಿ ನೀವೇ. ಸೊ ಸೊಳ್ಳೆ ತುಂಬಾ ಇತ್ತಂತ ಕ್ಯಾಂಪ್ ಹಾಕೊಂಡ್ಬಿಟ್ಟಿದ್ದಾರೆ. ಸೊ ಕ್ಯಾಂಪಲ್ಲಿ almost one two two three people ಆರಾಮ್ಸೆ ಚಿಲ್ ಮಾಡ್ತಾಯಿದ್ದಾರೆ. ನೋಡ್ಬೋದು ಇಲ್ಲಿ ನೀವು, ಇಬ್ಬರು ಮೂವರು ಅದೇ ಥರ ಹಾಕೊಂಡಿದ್ರು. ಊರಲ್ಲಿ ಹಾಗೆ ಲೈಟಿಂಗ್ ತೋರ್ಸೋಣ ಅಂತ ಲಡ್ಡು ಕರ್ಕೊಂಡು ಹೋಗಿದ್ದೆ. ಗೋಲು ಇನಿಷಿಯಲಿ ಫುಲ್ ಎಕ್ಸೈಟೆಡ್ ಆದ. ಸೊ ಬರೋಷ್ಟರಲ್ಲಿ ಮಲ್ಕೊಂಡ್ಬಿಟ್ಟಿದ್ದ. ಗ್ಯಾಪಲ್ಲಿ ನಾನು ಮೆಹಂದಿ ಹಾಕ್ಕೊಂಡಿದ್ದೆ. ಸೊ ಊರಬ್ಬ ಆಗಿದ ತಕ್ಷಣವೇ ಗೋಲುದು ನಾಮಕರಣ ಟೂ ವೀಕ್ಸ್ ಬಿಟ್ಟಿದೆ. ಸೊ ಟ್ವೆಂಟಿ ಫಿಫ್ತ್ ಬಂದು ಗೋಲು ನಾಮಕರಣ. ಸೊ ಅವಂದು ನೇಮಿಂಗ್ ಸೆರೆಮನಿ ಕಾರ್ಡ್ ಬಂದಿತ್ತು. ಸೊ ಇಲ್ಲಿ ಪಕ್ಕದ ಮನೆಯವ್ರು ಫ್ರೀಯಾಗಿ ಕೂತಿದ್ರು ಅಂತ ಆರಾಮ್ಸೆ ಹರಟೆ ಮಾಡ್ತಾಯಿದ್ರಂತ ಅವ್ರಿಗೆ ಕಾರ್ಡನ್ನ ಫಿಲ್ ಮಾಡೋಕ್ಕೆ ಕೊಟ್ಟಿದ್ದೆ, ಟ್ಯಾಗ್ ಮಾಡೋಕ್ಕೆ ಕೊಟ್ಟಿದ್ದೆ. ಅವ್ರು ಖುಷಿ ಖುಷಿಯಾಗೆ ಮಾತಾಡಿಕೊಂಡು ಮಾಡ್ತಾಯಿದ್ರು. ಅಷ್ಟರಲ್ಲಿ ನೋಡಿ ಅಮ್ಮ, ನಮ್ಮಮ್ಮ ಅಂತೂ ನಮ್ಮೂರಲ್ಲಿ ಎತ್ತಿದ ಕೈ. ಒಂದು ಚಿಕ್ಕ ರಂಗೋಲಿಯಿಂದ ಫುಲ್ ಆ ಬೌಂಡ್ರಿನೇ ಕ್ಲೋಸ್ ಮಾಡಿಬಿಡ್ತಾರೆ ನಮ್ಮ ಮಮ್ಮಿ ರಂಗೋಲಿನಲ್ಲಿ ಬಿಟ್ಟು. She is literally very good. So ನಾನು ಅದೇ ಥರ ಟ್ಯಾಲೆಂಟ್ ಇಟ್ಕೊಂಡು ಬಂದಿದ್ದೀನಿ ಅನ್ಕೋಬೇಡಿ. ನಿಜವಾಗ್ಲೂ ನಂಗೆ ಒಂದು ಎಳೆನೂ ಹಾಕಕ್ಕೆ ಬರಲ್ಲ, ಬಟ್ ಮೆಹಂದಿ ಸ್ವಲ್ಪ ಬಿಡ್ತೀನಿ. ಓಕೆ, ಇಲ್ಲಿ ನಮ್ಮ ಅಣ್ಣಂದಿರೆಲ್ಲ ರೇಗಿಸ್ತಾಯಿದ್ರು, ನಿನಗೇನೋ ಹೇಳ್ತೀನಿ ಕಾಮ್ ಲೈಕ್ ಚಾಲೆಂಜ್ ಕೊಡ್ತೀನಿ ಮಾಡ್ತೀಯಾ ಅಂತ. ಸೊ ಭಟ್ರೆಲ್ಲ ಹುಡುಕ್ತಾ ಇದ್ದಾರೆ, ಜಾಗ ಎಲ್ಲೂ ಸಿಗ್ತಾಯಿಲ್ಲ, ತುಂಬ ಸೊಳ್ಳೆ ಇತ್ತು ಮಲ್ಕೊಳ್ಳೋಕ್ಕೆ ಅಂತ ಹುಡುಕ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ ಕುರಿ ಎತ್ಕೊಂಬಂದಿದ್ದಾರೆ. ಸೊ ನಮ್ಮ ಹಸ್ಬೆಂಡ್ ಕುರಿ ಎತ್ಕೊಂಬ ಅಂದರೆ ಕರಿಯಾನ ಎಳ್ಕೊಂಬಂದ್ಬಿಟ್ಟಿದ್ರು ನಿದ್ದೆ ಕಣ್ಣಲ್ಲಿ. No guys, it was just a fun. Actually ಏನಂದರೆ ಈ ಟ್ರೆಡಿಷ್ನಲ್ ಏನಂದರೆ ಮನೆ ಮುಂದೆನೇ ಇದು ಫಾರ್ಮಾಲಿಟೀಸ್ ಮಾಡಬೇಕಂತ. ಸೊ ಇದಕ್ಕೆ ಪೂಜೆ ಮಾಡಿ ನೀರು ಚುಮ್ಸ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ ಅದು ಅಕ್ಸೆಪ್ಟ್ ಮಾಡೋವರೆಗೂ. ಸೊ ಗೈಸ್, I hope ಇಲ್ಲಿವರೆಗೂ ವೀಡಿಯೋ ಇಷ್ಟ ಆಗಿದೆ ಅಂತ. So let's see part two. Part two ಇನ್ನೂ ಕ್ರೇಜಿ ಆಗಿರುತ್ತೆ. Keep waiting for my part two video. Until then, signing off. Bye.